ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ಸೃಷ್ಟಿಯಲ್ಲಿರುವ ಪ್ರತಿಯೊಂದು ಜೀವಿಗೂ ಜನನ ಮರಣವೆಂಬುದು ಸಹಜ. ಆದರೆ ಯಾವ ಜೀವಿಯೂ ಸಹ ಈ ಜನನದ ಬಗ್ಗೆ ಅಷ್ಟಾಗಿ ಯೋಚನೆ ಮಾಡಲ್ಲ. ಆದರೆ ಮರಣದ ಬಗ್ಗೆ ಹಲವು ದಶಕಗಳಿಂದ ಮರಣ ಯಾಕೆ ಸಂಭವಿಸುತ್ತದೆ ಎಂದು ಯೋಚಿಸುತ್ತಲೇ ಇದ್ದಾರೆ. ಪೂರ್ವ ಕಾಲದಿಂದ ಹಿಡಿದು ಇಂದಿನ ಆಧುನಿಕ ಯುಗದವರೆಗೂ ಮರಣದ ಬಗ್ಗೆ ಅನೇಕ ವಿಚಾರಗಳಿವೆ, ನಂಬಿಕೆಗಳಿವೆ. ಮರಣದ ನಂತರ ಆತ್ಮ ಏನಾಗುತ್ತದೆ? ಮರಣದ 24 ಗಂಟೆಗಳ ನಂತರ ಆತ್ಮ ತನ್ನ ಮನೆಗೆ ಮರಳಿ ಯಾಕೆ ಬರುತ್ತದೆ? ಎಷ್ಟು ಸಮಯದ ತನಕ ಅದು ತನ್ನ ಮನೆಯಲ್ಲೇ ಉಳಿಯುತ್ತದೆ ಎಂಬುದನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಭೂಮಿಯ ಮೇಲೆ ಪ್ರತಿದಿನ 1,50,000ಕ್ಕಿಂತಲೂ ಹೆಚ್ಚು ಜನ ಸಾವನ್ನಪ್ಪುತ್ತಿದ್ದಾರೆ. ಸಾವಿನಿಂದ ಪಾರಾಗುವ ಜೀವಿಯೇ ಇಲ್ಲ. ಇದರ ಕುರಿತು ನಮ್ಮ ಹಿಂದೂ ಪುರಾಣದಲ್ಲಿ ಏನಿದೆಯೋ ತಿಳಿಯೋಣ. ನಮ್ಮ ಶರೀರದಲ್ಲಿ ಆತ್ಮವು ಯಾವಾಗ್ಲೂ ವೈಬ್ರೇಟ್ ಆಗ್ತಾ ಇರುತ್ತೆ. ಅದನ್ನೇ ನಾವು ಕಾನ್ಶಿಯಸ್ನೆಸ್ ಅಂತ ಕರಿತೀವಿ. ಆತ್ಮವನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನ ಯಾವಾಗ ನಮ್ಮ ಶರೀರ ಕಳೆದುಕೊಳ್ಳುತ್ತೋ ಆಗ ಆತ್ಮವು ನಮ್ಮ ದೇಹದಿಂದ ನಿರ್ಗಮಿಸುತ್ತೆ. ವಯೋಸಹಜ ಕಾಯಿಲೆಗಳಿಂದಲೋ ಅಥವಾ ಆತ್ಮಹತ್ಯೆ, ಕೊಲೆ, ಅಪಘಾತ ಹೀಗೆ ಯಾವುದೋ ರೀತಿಯಲ್ಲಿ ಸಾವು ಸಂಭವಿಸಿದ್ರೆ ಆಗ ಆತ್ಮವು ಏನಾಗುತ್ತದೆ ಎಂಬುದಕ್ಕೆ ಗರುಡ ಪುರಾಣದ ಪ್ರಕಾರ ಅದು ಆ ವ್ಯಕ್ತಿಯ ಪಾಪ ಕರ್ಮಗಳ ಮೇಲೆ ನಿಗದಿಯಾಗುತ್ತದೆ ಎಂಬುದಾಗಿ ತಿಳಿಸುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತೆ ಮರಣದ ಬಗೆಗಿನ 4 ಪ್ರಕಾರಗಳು ಹೀಗಿವೆ. ಒಂದು, ಸಕಾಲ ಮರಣ. ನಾವು ಪ್ರತಿದಿನ ತೊಡುವ ಬಟ್ಟೆಗಳನ್ನ ಬಳಸದೆ ಹಾಗೆ ಬಿಟ್ರೆ ಹೇಗೆ ಹಾಳಾಗಿ ಹೋಗುತ್ತವೆಯೋ ಹಾಗೆ ವಯಸ್ಸಾದಂತೆ ಶರೀರವು ಜೀವಿಸೋದಕ್ಕೆ ಅನುಕೂಲಕರವಾಗಿರೋದಿಲ್ಲ, ಆಗ ಮರಣ ಸಂಭವಿಸುತ್ತದೆ. ಎರಡನೇದು ಅಕಾಲ ಮರಣ. ಆಕ್ಸಿಡೆಂಟ್, ಕೊಲೆ ಮತ್ತು ಸುಸೈಡ್ಗಳಿಂದ ಆಗುವ ಮರಣವು ಅಕಾಲ ಮರಣ. ಮೂರನೇದು ತಾತ್ಕಾಲಿಕ ಮರಣ. ಕೆಲವು ಜನ ಮರಣಿಸಿದ ನಂತರ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಅವರಿಗೆ ಜೀವ ಮರಳಿ ಬರುತ್ತದೆ, ಅದು ತಾತ್ಕಾಲಿಕ ಮರಣ. ಇದು ವಯಸ್ಸಾದವರಲ್ಲಿ ಹಾಗೂ ದೀರ್ಘಕಾಲಿಕ ರೋಗಿಗಳಲ್ಲಿ ಹೆಚ್ಚಾಗಿ ಸಂಭವಿಸುತ್ತದೆ. ಕೆಲವು ರೇರ್ ಕೇಸ್ಗಳಲ್ಲಿ ಅವರ ದೇಹವು ಪ್ಯಾರಲೈಸ್ ಆಗಿಬಿಡುತ್ತದೆ, ಆದರೆ ಅವರ ಕಾನ್ಶಿಯಸ್ನೆಸ್ ಮಾತ್ರ ಫೇಲ್ ಆಗಲ್ಲ. ಇಂತಹ ಸಂದರ್ಭದಲ್ಲಿ ಅವರು ಒಂದು ರೀತಿ ಕೋಮಾದ ಸ್ಟೇಜ್ನಲ್ಲಿ ಇರ್ತಾರೆ. ಅವರ ದೇಹಕ್ಕೆ ಅಲುಗಾಡೋದಕ್ಕೆ ಆಗದೇ ಇದ್ರೂ ಕೂಡ ಅವರ ಸುತ್ತಲೂ ನಡೆಯುವ ವಿಷಯಗಳು ಅವರಿಗೆ ಕೇಳುತ್ತಲೇ ಇರುತ್ತದೆ. ಅವರಿಗೆ ಕೇಳಿಸುವ ಶಬ್ದಗಳ ಅನುಗುಣವಾಗಿ ಕೆಲವು ಇಮೇಜ್ಗಳನ್ನ ಅವರ ಮೆದುಳಲ್ಲಿ ಊಹಿಸಿಕೊಳ್ಳುತ್ತಾರೆ. ಕೆಲವು ಸಮಯದ ನಂತರ ಅವರ ದೇಹದಲ್ಲಿ ಶಕ್ತಿ ಸಂಚಾರವಾಗುತ್ತೆ. ನಿಧಾನವಾಗಿ ದೇಹ ಹಿಂದಿನ ಸ್ಥಿತಿಗೆ ಮರಳುತ್ತೆ. ಆಗ ಅವರೆಲ್ಲ ಹೇಳೋದು ಒಂದೇ ವಿಷಯವನ್ನ, ನಾನು ನನ್ನ ಆತ್ಮ ನನ್ನ ದೇಹದಿಂದ ಹೊರ ಹೋಗೋದನ್ನ ನೋಡಿದೆ.
ನಾನು ನನ್ನ ಶರೀರವನ್ನ ಆ ಸಂದರ್ಭದಲ್ಲಿ ನೋಡಿದ್ದೇನೆ. ನೀವು ಮಾತನಾಡ್ತಾ ಇರೋದು, ನೀವು ಅಳ್ತಾ ಇರೋದು ಕೂಡ ನನಗೆ ಗೊತ್ತಾಗಿದೆ. ನನ್ನ ಆತ್ಮ ಗಾಳಿಯಲ್ಲಿ ತೇಲ್ತಾ ಇತ್ತು, ಆತ್ಮದ ಸುತ್ತಲೂ ಬೆಳಕು ಹರಡಿಕೊಂಡಿತ್ತು ಎಂದು ಹೇಳುತ್ತಾರೆ. ಇದೆಲ್ಲವೂ ಮೃತ ವ್ಯಕ್ತಿಗೆ ಸಾಧಾರಣವಾಗಿ ಅವರ ಸ್ಮೃತಿ ಪಠಣದಲ್ಲಿ ನಡೆಯುವ ವಿಷಯಗಳೇ. ಆದರೆ ವಾಸ್ತವವಾಗಿ ನಡೆಯುವ ವಿಷಯ ಮಾತ್ರ ಅದಲ್ಲ. ಅವರ ಮೆದುಳು ಅವರಿಂದ ಈ ರೀತಿ ಮಾಡಿಸುತ್ತದೆ ಅಷ್ಟೇ. ಹಿಂದೂ ಸಂಸ್ಕೃತಿಯಲ್ಲಿ ಸತ್ತವರನ್ನ ಮಣ್ಣು ಮಾಡುವಾಗ ಅವರ ಕಿವಿಯಲ್ಲಿ 3 ಬಾರಿ ನೀನು ಇದೀಯಾ ಅಲ್ವಾ ಎಂದು ಕೇಳಲಾಗುತ್ತೆ. ಇದನ್ನ ನೋಡಿದವರಿಗೆ ಇದು ಸ್ವಲ್ಪ ಕಾಮಿಡಿ ಅಂತ ಅನ್ಸಬಹುದು. ಆದರೆ ಇದರ ಹಿಂದಿರುವ ಮರ್ಮವೇ ಅದು. ಮರಣವು ಸಂಭವಿಸಿದಾಗ ಅದು ತಾತ್ಕಾಲಿಕವ ಶಾಶ್ವತ ಮರಣವ ಎಂದು ಕನ್ಫರ್ಮ್ ಮಾಡಲು ಹೀಗೆ ಮಾಡುತ್ತಾರೆ. ನಾಲ್ಕನೇದ್ದು ಮೋಕ್ಷ. ಸಾಧುಗಳು, ಸನ್ಯಾಸಿಗಳು ಇದಕ್ಕಾಗಿಯೇ ಪ್ರಯತ್ನ ಮಾಡ್ತಾ ಇರ್ತಾರೆ. ಮೋಕ್ಷ ಅಂದ್ರೆ ಸಾವು ಇಲ್ಲದಿರುವುದಲ್ಲ, ಸತ್ತ ನಂತರ ಪುನರ್ಜನ್ಮ ಇಲ್ಲದೆ ಇರುವುದು. ಆತ್ಮ ಮರಳಿ ತನ್ನ ಮನೆಗೆ ಬರುವ ಹಿಂದಿರುವ ಈ ಮರ್ಮವನ್ನ ತಿಳಿಯೋದಾದ್ರೆ, ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ಸತ್ತಾಗ ಆ ವ್ಯಕ್ತಿಯಲ್ಲಿ ದೈವಿಕ ದೃಷ್ಟಿ ಉಂಟಾಗುತ್ತದೆ. ಆ ವ್ಯಕ್ತಿಯು ಪ್ರಪಂಚದಾದ್ಯಂತ ಎಲ್ಲವನ್ನ ನೋಡಲು ಪ್ರಾರಂಭಿಸುತ್ತಾನೆ ಮತ್ತು ಅವನು ತನ್ನ ಇಡೀ ಜೀವನದ ಘಟನೆಗಳನ್ನ ಒಂದು ಬಾರಿ ಸಾವಿಗೂ ಮುನ್ನ ನೆನಪಿಸಿಕೊಳ್ಳುತ್ತಾನೆ. ಒಂದು ಕ್ಷಣದಲ್ಲಿ ಇಡೀ ಜೀವನವು ಆ ವ್ಯಕ್ತಿಯ ಕಣ್ಣುಗಳ ಮುಂದೆ ಪುನರಾವರ್ತನೆಯಾಗುತ್ತದೆ. ಅದರ ನಂತರ ಅವನು ತನ್ನ ಹೊಸ ಜೀವನದ ಪ್ರಯಾಣವನ್ನ ಪ್ರಾರಂಭಿಸುತ್ತಾನೆ. ಸಾಯುವ ಸಮಯದಲ್ಲಿ ಯಮರಾಜನ ದೂತರು ಆ ವ್ಯಕ್ತಿಯ ಬಳಿಗೆ ಬಂದು ತಕ್ಷಣವೇ ಅವನ ಪ್ರಾಣವನ್ನ ತೆಗೆದುಕೊಂಡು ಹೋಗಲು ಪ್ರಯತ್ನಿಸುತ್ತಾರೆ. ಆ ಸಮಯದಲ್ಲಿ ಒಬ್ಬ ವ್ಯಕ್ತಿಯು 100 ಚೇಳುಗಳು ಕಚ್ಚಿದ ನೋವನ್ನ ಅನುಭವಿಸುತ್ತಾನೆ. ಇದರೊಂದಿಗೆ ಒಬ್ಬ ವ್ಯಕ್ತಿಯ ಬಾಯಿಯು ಒಳಗಿನಿಂದ ಒಣಗಲು ಪ್ರಾರಂಭವಾಗುತ್ತದೆ ಮತ್ತು ಅದರಿಂದ ಲಾಲಾರಸವು ಹೊರಬರಲು ಪ್ರಾರಂಭಿಸುತ್ತದೆ. ಗರುಡ ಪುರಾಣದ ಪ್ರಕಾರ ಪಾಪ ಮಾಡಿದವರ ಜೀವಶಕ್ತಿಯು ದೇಹದ ಕೆಳಭಾಗದಿಂದ ಹೋಗುತ್ತದೆ. ಸಾವಿನ ಸಮಯದಲ್ಲಿ ವ್ಯಕ್ತಿಯ ದೇಹದಿಂದ ಹೆಬ್ಬೆರಳಿನ ಗಾತ್ರದ ಜೀವಿ ಹೊರಹೊಮ್ಮುತ್ತದೆ. ಅದನ್ನ ಯಮನ ಬಳಿಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಅವರ ಪಾಪ ಕರ್ಮಗಳನ್ನ, ಅವರು ಮಾಡಿದ ಪುಣ್ಯಗಳನ್ನ ನೋಡುತ್ತಾರೆ. ಮರಣ ಹೊಂದಿದ 24 ಗಂಟೆಗಳ ಒಳಗೆ ಮರಳಿ ಬಂದು ಅವರನ್ನ ತಮ್ಮ ಮನೆಗೆ ಬಿಡುತ್ತಾರೆ. ಯಮಲೋಕದಿಂದ ಮರಳಿ ಮನೆಗೆ ಬಂದ ನಂತರ ಮೃತ ವ್ಯಕ್ತಿಯ ಆತ್ಮವು ತನ್ನ ಕುಟುಂಬದವರ ಮಧ್ಯೆಯೇ ತಿರುಗಾಡುತ್ತಾ ಇರುತ್ತದೆ ಹಾಗೂ ತನ್ನ ಬಳಿಗೆ ತನ್ನವರನ್ನ ಕರೆಯುತ್ತಾ ಇರುತ್ತದೆ. ಆದರೆ ಅದರ ಅರಿವು ಕುಟುಂಬದವರ ಕಣ್ಣಿಗೆ ಬಿದ್ದರೆ ವಿಜ್ಞಾನಕ್ಕೆ ಅದು ಒಂದು ಸವಾಲೇ ಸರಿ. ಆದರೆ ಅದೆಲ್ಲವೂ ಯಾರಿಗೂ ಕೇಳಿಸದು. ತನ್ನ ಸ್ವಂತದವರೇ ಅದರ ಕಡೆಗೆ ನೋಡದಿರುವುದನ್ನ ಕಂಡು ಮೃತ ವ್ಯಕ್ತಿಯ ಆತ್ಮವು ಗೊಂದಲಕ್ಕೀಡಾಗುತ್ತದೆ. ಜೋರಾಗಿ ಅಳುತ್ತಾ ಅತ್ತಿಂದಿತ್ತ ಓಡಾಡುತ್ತಿರುತ್ತದೆ. ಆದರೆ ಅದರ ಅರಚಾಟಕ್ಕೆ ಯಾರೂ ಕೂಡ ಸ್ಪಂದಿಸದ ಕಾರಣ ಆತ್ಮವು ತನ್ನ ಶರೀರದ ಒಳಗೆ ಪ್ರವೇಶಿಸಲು ಪ್ರಯತ್ನಿಸುತ್ತದೆ. ಆದರೆ ಯಮದೂತರ ಪಾಶಕ್ಕೆ ಸಿಲುಕಿ ಅದರ ದೇಹದೊಳಗೆ ಪ್ರವೇಶಿಸಲು ಸಾಧ್ಯವಾಗುವುದಿಲ್ಲ. ಇದರ ಹಿಂದಿರುವ ಮತ್ತೊಂದು ಕಾರಣವೇನೆಂದರೆ, ಗರುಡ ಪುರಾಣದ ಪ್ರಕಾರ ಸತ್ತ ವ್ಯಕ್ತಿಯನ್ನ ನೆನೆದು ಅವರ ಮನೆಯವರು ಯಾವಾಗ ದುಃಖಿಸುತ್ತಾ ಇರುತ್ತಾರೋ ಆಗ ಆ ಮೃತ ಆತ್ಮವು ದುಃಖಿತಗೊಂಡು ಅಳುತ್ತದಂತೆ. ಆದರೆ ಅದರಿಂದ ಏನೂ ಸಹ ಮಾಡಲಾಗದು ಎಂದು ಮತ್ತಷ್ಟು ಅಳುತ್ತದೆ. ಅದು ಅಸಹಾಯಕವಾಗಿ ತಾನು ಮಾಡಿದ ಪಾಪ ಕರ್ಮಗಳನ್ನ ನೆನೆದು ಬೋರ್ಗರೆಯುತ್ತಾ ದುಃಖಿಸುತ್ತದೆ. ಯಾವಾಗ ಯಮನ ದೂತರು ಅದರ ಮನೆಯವರ ಬಳಿಗೆ ಕರೆತಂದು ಮತ್ತೆ ಬಿಡುತ್ತಾರೋ ಆಗ ಆ ಮೃತ ವ್ಯಕ್ತಿಯ ಆತ್ಮವು ಮರಳಿ ಯಮಲೋಕಕ್ಕೆ ಹೋಗಲು ಸಹ ಆಗೋದಿಲ್ಲ. ಗರುಡ ಪುರಾಣದ ಪ್ರಕಾರ ವ್ಯಕ್ತಿಯ ಸಾವಿನ ನಂತರದ 11 ದಿನಕ್ಕೆ ಪಿಂಡ ಪ್ರದಾನ ಮಾಡಲಾಗುತ್ತದೆ. ಅದರಿಂದ ಆತ್ಮವು ವಿಭಿನ್ನವಾಗಿ ರಚನೆಯಾಗುತ್ತಾ ಹೋಗುತ್ತದೆ. 12ನೇ ದಿನ ಆ ಪಿಂಡವೇ ಶರೀರದಂತೆ ರಚನೆಯಾಗುತ್ತೆ. 13ನೇ ದಿನ ಯಾವ ಹೆಸರಿನ ಮೇಲೆ ಪಿಂಡ ಪ್ರದಾನ ಮಾಡಲಾಗುತ್ತದೆಯೋ ಅದೇ ಹೆಸರಿನಲ್ಲಿ ಮತ್ತೆ ಯಮಲೋಕಕ್ಕೆ ಆತ್ಮವು ಪ್ರಯಾಣ ಮಾಡುತ್ತದೆ. ಈ ಮಾತಿನ ಅರ್ಥ ಮೃತ್ಯುವಾದ ನಂತರ 13ನೇ ದಿನದ ತನಕ ಯಮಲೋಕದವರೆಗೆ ಹೋಗುವಷ್ಟು ಶಕ್ತಿ ದೊರೆಯುತ್ತದೆ. ಹಾಗಾಗಿ ಮನುಷ್ಯನ ಮೃತ್ಯುವಿನ ನಂತರ ಆತ್ಮವು ಮೃತ್ಯುಲೋಕದಿಂದ ಯಮಲೋಕದತ್ತ ತೆರಳುತ್ತದೆ. ಇದಕ್ಕೆ 12 ತಿಂಗಳು ಅಂದರೆ ಸತತ 1 ವರ್ಷಗಳ ಅವಧಿ ತಗುಲುತ್ತದೆ. ಈ 13 ದಿನವೂ ಮಾಡಿದ ಪಿಂಡದಾನವು 1 ವರ್ಷದವರೆಗೂ ಮೃತ ಆತ್ಮಕ್ಕೆ ಆಹಾರದ ಸಮಾನವಾಗಿರುತ್ತೆ. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಏಳುತ್ತೆ, ಒಂದು ವೇಳೆ ಮೃತ ಆತ್ಮಕ್ಕೆ ಪಿಂಡದಾನ ಮಾಡದೆ ಹೋದ್ರೆ ಏನಾಗಬಹುದು? ಇದರ ಕುರಿತು ಗರುಡ ಪುರಾಣದಲ್ಲಿ ವಿವರವಾಗಿ ಹೇಳಿದ್ದಾರೆ. ಯಾವ ಮೃತ ಆತ್ಮಕ್ಕೆ ಪಿಂಡದಾನ ಮಾಡಲಾಗೋದಿಲ್ಲವೋ ಅಂತಹ ಆತ್ಮವನ್ನ 13ನೇ ದಿನ ಯಮದೂತರು ಒತ್ತಾಯಪೂರ್ವಕವಾಗಿ ಎಳೆದುಕೊಂಡು ಯಮಲೋಕಕ್ಕೆ ಹೋಗುತ್ತಾರೆ. ಇದರಿಂದ ಮೃತ ಆತ್ಮಗಳಿಗೆ ಅನೇಕ ಸಂಕಷ್ಟಗಳು ಎದುರಾಗುತ್ತವೆ. ಹಾಗಾಗಿ ಗರುಡ ಪುರಾಣವು ಹೇಳುವಂತೆ 13ನೇ ದಿನದವರೆಗೂ ಮೃತ ಆತ್ಮಕ್ಕೆ ಪಿಂಡ ಪ್ರದಾನ ಮಾಡುವಂತೆ ಸೂಚಿಸಿದೆ. ಒಂದು ವೇಳೆ ಮೃತ ವ್ಯಕ್ತಿಯ ಮನೆಯವರು ಸಾಲ ಪಡೆದು ಪಿಂಡ ಪ್ರದಾನ ಮಾಡಿದ್ರೆ ಸತ್ತವರ ಆತ್ಮಕ್ಕೆ ಶಾಂತಿ ಸಿಗೋದಿಲ್ವಂತೆ. ಮೃತ ಆತ್ಮಗಳಿಗೆ ಇವೆಲ್ಲವೂ ಸಹಿಸದಷ್ಟು ಕಷ್ಟವಾಗುತ್ತದೆ. ಅದು ತನ್ನ ಒಳಗೆ ಕಷ್ಟಪಡುತ್ತದೆ. ಅಥವಾ ಮೃತ ವ್ಯಕ್ತಿಯ ಮನೆಯವರಿಗೆ ಒತ್ತಾಯಪೂರ್ವಕವಾಗಿ ಬೇರೆಯವರು ಸಾಲ ಕೊಟ್ಟು ಈ ಕಾರ್ಯವನ್ನ ನೆರವೇರಿಸಿದ್ರೆ ಮತ್ತೆ ಯಮಲೋಕದಲ್ಲಿ ಇನ್ನಷ್ಟು ತೊಂದರೆಗಳನ್ನ ಕೊಟ್ಟು ಮೃತ್ಯುಲೋಕಕ್ಕೆ ತಳ್ಳಲಾಗುತ್ತದೆ. ಈ ಮೃತ್ಯುಲೋಕದಿಂದ ಯಮಲೋಕಕ್ಕೆ ಸಾಗುವ ಹಾದಿಯು ವ್ಯಕ್ತಿಯು ಮಾಡಿರುವ ಪಾಪ ಕರ್ಮಗಳು ಪುಣ್ಯಗಳ ಆಧಾರದ ಮೇಲೆಯೇ ಆಧಾರಿತವಾಗಿರುತ್ತದೆ. ಗರುಡ ಪುರಾಣದ ಪ್ರಕಾರ ಪುಣ್ಯ ವಂಚಿತರಿಗೆ ನರಕವು, ಪುಣ್ಯವಂತರಿಗೆ ಸ್ವರ್ಗವು ಪ್ರಾಪ್ತಿಯಾಗುತ್ತದೆ. ಇದಿಷ್ಟು ಮರಣದ ನಂತರ ಆತ್ಮವು ಏನಾಗುತ್ತದೆ ಎಂಬುದರ ವಿಚಾರ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.